ಚೆನ್ನಾಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಸೂಪರ್ ಚೆನ್ನಾಗಿತ್ತು, ನೋಡ್ಬೋದು, ಬೋರ್ ಅನ್ಸಲ್ಲ. ಒಂದು ಪಂಚಾಯತಿ ಅಧಿಕಾರಿಗಳು ಯಾವ ಥರ ನಡ್ಕೊಂತಾರೆ, ಯಾವ ಥರ ಆಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಅದು ಅವ್ರಿಗೆ ಒಳ್ಳೇದಾಗಲಿ, ಯಶಸ್ಸಾಗಲಿ.
ಚೆನ್ನಾಗಿದೆ, ಸೂಪರ್ ಆಗಿದೆ. ಪಂಚಾಯತಿ ಇದರಿಂದ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ ವ್ಯಕ್ತಿ.
ಚೆನ್ನಾಗಿದೆ, content super, 100.
Super super.
ತುಂಬ ಚೆನ್ನಾಗಿದೆ.
ಇಷ್ಟ ಆಯ್ತು, ಇಷ್ಟ ಆಯ್ತು, ಓಕೆ ಸರ್.
ಸೂಪರ್ ಆಗಿದೆ ಸಿನಿಮಾ, ಸಖತ್ತಾಗಿದೆ. ಎಲ್ಲರೂ ಬಂದು ನೋಡಿ, ಸೂಪರ್.
ಸೂಪರ್ ಚೆನ್ನಾಗಿದೆ, ಚೆನ್ನಾಗಿದೆ ಪಿಕ್ಚರ್. ಇದು ಪಂಚಾಯತಿ ಕಡೆ ಏನು ನಡೀತದೆ ಎಲ್ಲ ನಡೀತದೆ.
ಚೆನ್ನಾಗಿತ್ತು.
ಸೂಪರ್ ಆಗಿದೆ, ಸಖತ್ತಾಗಿದೆ ಬ್ರೋ, ದೈವ.
ತುಂಬ ಚೆನ್ನಾಗಿದೆ ಸರ್. ಹಳ್ಳಿಯಲ್ಲಿ ಯಾವ ಥರ ಮೋಸ ನಡೀತೈತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇದನ್ನ ನೋಡ್ಕೊಂಡು ಜನ ಮುಂದೆ ಕಲಿಬೋದು ಸರ್. ಪಾಠ ಎಲ್ಲ ಒಂಥರ ತುಂಬ ಚೆನ್ನಾಗಿದೆ ಸರ್. ಹಳ್ಳಿಯಲ್ಲಿ ಯಾವ ಥರ ಮೋಸ ನಡೀತೈತೆ ಅನ್ನೋದು
ತುಂಬ ಸೂಪರ್ ಆಗಿದೆ, ಚೆನ್ನಾಗಿದೆ. ಕನ್ನಡಕ್ಕೆ ಒಳ್ಳೆ ಮೆಸೇಜ್. ಅಂದರೆ ಈ ಲಂಚ ತಗೊಳ್ಳೋವಂಥ ಆಫೀಸರ್ಗಳೆಲ್ಲ ಇರ್ತಾರಲ್ಲ, ಅಂಥವ್ರಿಗೆ ಈ ಗ್ರಾಮ ಪಂಚಾಯತಿ ಅದರಲ್ಲಿ ಇದರಲ್ಲಿ, ಸೊ ಅಂಥವರೆಲ್ಲ ಕಲ್ತ್ಕೋಬೇಕು. 50-100 ರೂಪಾಯಿ ಆಸೆ ಪಡಬಾರ್ದು ಅನ್ನೋದೇ ಸಿನಿಮಾ. ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ನೋಡಿಕೊಂಡು.
ಸೂಪರ್. ಕನ್ನಡ ಇಂಥದ್ದು ಈ ಥರದ ಮೂವಿ ತೆಗಿತಾರೆ ಅಂದರೆ ತುಂಬ ಇಷ್ಟ ಆಗ್ತದೆ. ಕಾಂತಾರ ಕಾಂತಾರ ಆದಮೇಲೆ ಮಲೆನಾಡು ಸೈಡ್ ಇದ್ರ ಮೂವಿ ಬಂದಿದೆ, ತುಂಬ ಸೂಪರ್ ಸೂಪರ್ ಸೂಪರ್.
ಚೆನ್ನಾಗಿದೆ. ಫ್ಯಾಮಿಲಿ ನೋಡೋ ಪಿಕ್ಚರ್ ಇದು, ಫ್ಯಾಮಿಲಿ.
ಸೂಪರ್ ಸೂಪರ್ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು.
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿತ್ತು ಸರ್. ಏನು ಇಷ್ಟ ಆಯ್ತು? ಎಲ್ಲ ಚೆನ್ನಾಗಿತ್ತು ಸರ್.
ಸೂಪರ್ ಆಗಿತ್ತು.
ಚೆನ್ನಾಗಿತ್ತು.
ಸೂಪರ್ ಆಗಿದೆ ಸರ್. ಫ್ಯಾಮಿಲಿ ಕೂತ್ ನೋಡುವಂಥ ಫಿಲ್ಮ್. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಇಂಡಸ್ಟ್ರಿ ಒಳ್ಳೆ ಫಿಲ್ಮ್ ಬಂದಿದೆ.
ಆಲ್ರೆಡಿ ಮಾತಾಡ್ತೀನಿ, ಚೆನ್ನಾಗಿದೆ ರೀ, ಸೂಪರ್ ಪಿಕ್ಚರ್.
ಚೆನ್ನಾಗಿತ್ತು. ಫುಲ್ ಚೆನ್ನಾಗಿತ್ತು.
ಫ್ಯಾಮಿಲಿ ಎಲ್ಲ ನೋಡ್ಬೋದು.
ಹಾಂ, ನೋಡ್ಬೋದು.